ಒಂದು ವಾರ ಗಡುವು ಸರ್, ದಯವಿಟ್ಟು ಅಷ್ಟರೊಳಗಡೆ ಏನಿದೆ PDO ಅವ್ರನ್ನ ಇದರಲ್ಲಿ ಪಾರ್ಟ್ ಮಾಡ್ಕೊಂಡು ಕರ್ಕೊಂಡು ನಮಗೆ ತೆರವು ಮಾಡಿರೋನ್ನ ತೆರವುಗೊಳಿಸ್ಬಿಟ್ಟು ನಮಗೆ ಸ್ಮಶಾನ ಜಾಗ ಗುರುತಿಸ್ಕೊಡಿ ಸಾಕು.
ಓಕೆ. ಇಲ್ಲ ಮೇಡಮ್, ಗಮನಕ್ಕೆ ತಂದು
ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ, ಅಹಂಕಾರಕ್ಕೆ ಹೇಳಿ ಧಿಕ್ಕಾರ, ಕಣ್ಣು ಮುಚ್ಚಿ ಕುಳಿತಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ, ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಕಣ್ಣು ಮುಚ್ಚಿ ಕುಳಿತಿರುವ ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸ್ಮಶಾನ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದರು ಕಣ್ಣು ಮುಚ್ಚಿ ಕುಳಿತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಏ ಯಾತಕ್ಕಾಗಿ ಹೋರಾಟ? ಏ ಯಾತಕ್ಕಾಗಿ ಹೋರಾಟ?
1/2025ರಂದು ಏನು ಮನವಿಯನ್ನು ನಮಗೆ ಸಲ್ಲಿಸಿರುತ್ತಾರೆ, ಬೆಂಗಳೂರು ಗ್ರಾಮದ ಸರ್ವೆ ನಂಬರ್ 19ರ ಸ್ಥಳವನ್ನು ಮತ್ತೆ ಅದು ಸ್ಮಶಾನ ಜಾಗ ಗುರುತು ಮಾಡಿ ಒತ್ತುವರಿಯನ್ನು ಬಿಡಿಸಿ ಅಂತ ಏನಿವತ್ತು ನನಗೆ ಮನವಿಯನ್ನು ಸಲ್ಲಿಸಿರುತ್ತಾರೆ. ಈ ಮನವಿಯನ್ನು ಪ್ರಭಾಕರ ಆದ ನಾನು ಉಪ ತಹಸೀಲ್ದಾರ್ ಮಾನ್ಯ ತಹಸೀಲ್ದಾರ್ ಅವರ ಪರವಾಗಿ ಸ್ವೀಕರಿಸಿರುತ್ತೇನೆ.
ಎಲ್ಲಿದ್ದೀರಾ?
ಇದು ಒಂದು ವಾರದ ಒಳಗಡೆ ಅಂತ ಇವ್ರು ಹೇಳಿದ್ದಾರೆ.
ಬನ್ನಿ, ತಹಶೀಲ್ದಾರ್ ಬಂದಿದ್ದಾರೆ, ಇನ್ನೂ ಬಂದಿಲ್ಲ ಅಂದ್ರೆ
ನಮಗೆ ಆದಷ್ಟು ಬೇಗ ನಾನು ಇವಾಗ ಈ ತಕ್ಷಣವೇ ಮೇಡಮ್ ಗಮನಕ್ಕೆ ತಗೊಂಡು ಬಂದು ಇದನ್ನ ಒತ್ತುವರಿ ಏನಾಗಿದೆ ಸರ್ವೆ ಮಾಡಿಸ್ಬೇಕು. ಫಸ್ಟು ಸರ್ವೆ ಮಾಡಿಸಿ ಏನೇನು ಒತ್ತುವರಿ ಇದೆ ಮತ್ತು ಇದ್ರ ಬಗ್ಗೆ ಸೂಕ್ತ ವರದಿಯೊಂದಿಗೆ ದಾಖಲೆಗಳ ಸಮೇತ ನಾವು ತಗೊಂಡು
ಸರ್. ಇವರು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಾಗ ಮೆಮೊರಂಡಮು ಜಿಲ್ಲಾಧಿಕಾರಿಗಳು ತಹಶೀಲ್ದಾರ್ ಅವ್ರಿಗೆ ರೆಫರ್ ಮಾಡಿದ್ದಾರೆ. ತಹಶೀಲ್ದಾರ್ ಅವ್ರು ಏನ್ ಮಾಡ್ತಾ ಇದ್ದಾರೆ, ಪದೇ ಪದೇ ಇವ್ರಿಗೆ ಗ್ರಾಮ ಪಂಚಾಯತಿ ಅಧಿಕಾರಿಗಳ ಮೇಲೆ ರೆಫರ್ ಮಾಡ್ತಾ ಇದ್ದಾರೆ ಅವ್ರಿಗೆ.
ಇಲ್ಲ, ಈ ಸತಿ ನಾವು ಮೇಡಮ್ ಗಮನಕ್ಕೆ ತಂದು
ಬರೀ ಇವರು ತಪ್ಸ್ಕೊಂತ ಇದ್ದಾರೆ, ತಾಲೂಕ್ ಪಂಚಾಯತಿ ಇವನು ತಪ್ಸ್ಕೊಂತ ಇದ್ದಾರೆ. ಇನ್ನು ನಾವು ಬೀದಿಯಲ್ಲಿ ಕುತ್ಕೊಂಡು ಏನ್ ಮಾಡ್ಬೇಕು ಹೇಳಿ, ನೀವೇ ಹೇಳಿ.
ಇಲ್ಲ, ಇದು ಮೇಡಮ್ ಗಮನಕ್ಕೆ ತಂದು ನಾವು ಆದಷ್ಟು ಬೇಗ ಸರ್ವೆಯನ್ನು ಮಾಡಿ ಏನು ಒತ್ತುವರಿದಾರ ಇದ್ದಾರೆ
ಏನಿಲ್ಲ, ಸರ್ವೆ ಮಾಡಿ ಒತ್ತುವರಿದಾರರು ಏನಿದ್ದಾರೆ ಅದನ್ನ ತೆರವುಗೊಳಿಸಿ ಸ್ಮಶಾನಕ್ಕೆ ನಮ್ಮ ಕಾಂಪೌಂಡ್ ನಿರ್ಮಿಸ್ಕೊಡಿ ಸರ್. ಅನುದಾನ ಬಂದಿದೆ, ಅನುದಾನ ರಿಟರ್ನ್ ಹೋಗ್ಬಿಡುತ್ತೆ ಸ್ಮಶಾನಕ್ಕೆ ಬಂದಿರತಕ್ಕಂಥದ್ದು.
ಇದು ಇವ್ರ ಕೋರಿಕೆ ಏನಿದೆ ಇದನ್ನ ಹಂಗೆ ನಾವು ಮೇಡಮ್ ತಿಳಿಸಿದ್ರೆ ಸೂಕ್ತ ಕ್ರಮವನ್ನು ಕಾನೂನು ರೀತಿ ಕ್ರಮ ಜರುಗಿಸ್ತೀವಿ ಅಂತ ನಿಮಗೆ ಆಶ್ವಾಸ.
ಒಂದು ವಾರ ಗಡುವು ಸರ್, ದಯವಿಟ್ಟು ಅಷ್ಟರೊಳಗಡೆ ಏನಿದೆ PDO ಅವ್ರನ್ನ ಇದರಲ್ಲಿ ಪಾರ್ಟ್ ಮಾಡ್ಕೊಂಡು ಕರ್ಕೊಂಡು ನಮಗೆ ತೆರವು ಮಾಡಿರೋನ್ನ ತೆರವುಗೊಳಿಸ್ಬಿಟ್ಟು ನಮಗೆ ಸ್ಮಶಾನ ಜಾಗ ಗುರುತಿಸ್ಕೊಡಿ ಸಾಕು.
ಓಕೆ. ಇಲ್ಲ ಮೇಡಮ್ ಗಮನಕ್ಕೆ ತಂದು ಸರಿ.
ಬೌಂಡ್ರಿ ಹಾಕ್ಕೊಡಿ, ಅನುದಾನ ಇದೆ, ಸುಮ್ಮನೆ ಏನು ದುಡ್ಡಿರಬೇಕು ಅನ್ನೋದೇನಿಲ್ಲ.
ಓಕೆ.
ಪಂಚಾಯತಿಯಲ್ಲಿ ಅದಕ್ಕೆ ವಿಶೇಷವಾದ ಅನುದಾನ ಬಂದಿದೆ, ಮಾಡಿಕೊಡಿ ದಯವಿಟ್ಟು.
ಇಲ್ಲ ಮಾಡ್ಕೊಡಿ. ಕಾಪಿ ಇದೆಯಾ?
ಇಲ್ಲಾಂದ್ರೆ ಅನಿರ್ದಿಷ್ಟ ಅವಧಿ ಇಲ್ಲ, ಪಾಪ ಇದೆ ಇದೆ.
ಕಾಪಿ ಇದೆಯಾ ನಿಮಗೆ? ಒಂದೇ ಇರೋದಾ?